ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಮತ್ತು ಯಾರೆಲ್ಲ ನನ್ನ ವಿಡಿಯೋ ಇಷ್ಟ ಆಗ್ತಿದೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇನ್ನು ಮುಂದೆ ಡೈಲಿ ವಿಡಿಯೋಸ್ ಬರುತ್ತೆ. ನಿಮ್ಗೆ ಯಾವ ಥರ ವಿಡಿಯೋ ಇಷ್ಟ ಆಗುತ್ತೆ, ಕುಕಿಂಗ್ ವಿಡಿಯೋಸ್ ಬೇಕಾ, ಬ್ಲಾಗಿಂಗ್ ವಿಡಿಯೋಸ್ ಬೇಕಾ, ಯಾವ ಥರ ಎಲ್ಲ ವಿಡಿಯೋಸ್ ಬೇಕು ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ನಾನು ಆ ಥರ ಎಲ್ಲ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಟ್ರೈ ಅಲ್ಲ, ಖಂಡಿತವಾಗ್ಲೂ ನಿಮಗೋಸ್ಕರ ವೀಡಿಯೋಗಳು ಮಾಡ್ತೀನಿ. ಇಲ್ಲಾಂದರೆ ಈ ಥರ ಮನಿ ಸೇವಿಂಗ್ ವೀಡಿಯೋಸ್ ನನಗೆ ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಮನಿ ಸೇವಿಂಗ್ ವೀಡಿಯೋಗಳನ್ನೇ ನಿಮಗೆ ಹಾಕ್ತೀನಿ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಲೈಕ್ ಮಾಡ್ತಾಯಿದ್ದೀರಾ, ಮತ್ತು ನನ್ನ ವೀಡಿಯೋಗೆ ಎಲ್ಲ ವೀಡಿಯೋಗೂ ಕಮೆಂಟ್ ಮಾಡ್ತಿದ್ದೀರಾ, ಎಲ್ಲರಿಗೂ ತುಂಬ ತುಂಬ thanks. ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಎಲ್ಲರೂ ನನ್ನ ಮೇಲೆ ಇಟ್ಟಿರೋ ಪ್ರೀತಿನ ಹೀಗೆ ಇಟ್ಟಿರಿ. ಇನ್ನೂ ನಿಮಗೋಸ್ಕರ ಒಳ್ಳೊಳ್ಳೆ ವೀಡಿಯೋಗಳನ್ನ ನಾನು ಹಾಕ್ತೀನಿ, ಸರಿನಾ? ಹಾಂ, ಮತ್ತು ವಿಡಿಯೋ ಇವತ್ತು ಏನು ವಿಡಿಯೋ ತೊಗೊಂಡು ಬಂದಿದ್ದೀನಿ ಅಂದರೆ, ಇವತ್ತಿನ ವಿಡಿಯೋ ಏನಂದರೆ, ಲೈಫ್ ಲಾಂಗು ನಮಗೆ ದುಡ್ಡು ಸೇವಿಂಗ್ ಅಂತೂ ಮಾಡಲೇಬೇಕು. ಇವಾಗ ನಮಗೋಸ್ಕರ ಏನಾದರೂ ಎತ್ತಿಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಮಗೋಸ್ಕರ ನಾವು ಸ್ವಲ್ಪ ಅಲ್ಲ ಸ್ವಲ್ಪ ಸೇವಿಂಗ್ ಮಾಡ್ಕೊಂಡು ಹೋಗಬೇಕು. ಯಾಕೆ ಅಂದರೆ ನಾಳೆ ಟೈಮಲ್ಲಿ ಯಾರು ಆಗ್ತಾರೆ ಆಗಲ್ಲ ಅನ್ನೋದು ನಮಗೆ ಲೈಫಲ್ಲಿ ನಮಗೆ ಗೊತ್ತಿರಲ್ಲ. ಎಷ್ಟೋ ಕಡೆ ನೋಡಿದ್ದೀವಿ, ಆದರೆ ನಮ್ಮ ಮಕ್ಕಳು ಆ ಥರ ಇಲ್ಲ, ನಮ್ಮ ಅಪ್ಪ ಅಮ್ಮ ಆ ಥರ ಇಲ್ಲ, ನಮ್ಮ ಹಸ್ಬೆಂಡ್ ಆ ಥರ ಇಲ್ಲ ಅನ್ಕೋತೀವಿ. ಬಟ್ ಮುಂದೆ ಏನಾಗುತ್ತೆ ಅನ್ನೋದು ಗೊತ್ತಾಗಲ್ಲ. ಅದಕ್ಕೋಸ್ಕರ ನಮಗೋಸ್ಕರ ನಾವು ಸ್ವಲ್ಪ ಸೇವಿಂಗ್ ಅಂತ ಎತ್ತಿಡಬೇಕಾಗುತ್ತೆ. ಅದನ್ನು ನಾನು ಮತ್ತು ಈ ಡೈಲಿ ಸೇವಿಂಗ್ ಮಾಡಿ ನಾವು, ಇಲ್ಲ ಮಂತ್ಲಿ ಸೇವಿಂಗ್ ಇಲ್ಲ ಡೈಲಿ ಸೇವಿಂಗ್ ಮಾಡಿ ನಾವು ಬ್ಯಾಂಕ್ಗಳಲ್ಲಿ, ಆರ್ ಡಿಗಳಲ್ಲಿ ಯಾವ್ಯಾವ ಥರ ನಮಗೆ ಸ್ಕೀಮ್ಗಳು ಬಿಟ್ಟಿದ್ದಾರೆ, ಯಾವ್ಯಾವ ಥರ ಆ ಸ್ಕೀಮಲ್ಲಿ ನಾವು ಹಾಕ್ಬೋದು ಅನ್ನೋದನ್ನ ನೀವು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಈ ವಿಡಿಯೋದಲ್ಲಿ ಅಷ್ಟೆಲ್ಲ ಸ್ಕೀಮ್ ನಿಮಗೆ ಕೊಟ್ಟಿದ್ದಾರೆ. ಆದರೂ ಡೈಲಿ ಸೇವಿಂಗ್ ಮಾಡಿ, ಮಂತ್ಲಿ ಸೇವಿಂಗ್ ಮಾಡಿ ನೀವು ಯಾವ ಯಾವ ಥರ ಮೂರು ಲಕ್ಷ ನಾಲ್ಕು ಲಕ್ಷ ಲಕ್ಷನ ಉಳಿತಾಯ ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಸರಿನಾ? ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಪ್ಲೀಸ್. ಎಲ್ಲರಿಗೂ ಎಲ್ಲರಿಗೂ ಮಾಡಿ, ನನಗೆ ಅಂತಲ್ಲ, ಯಾರೆಲ್ಲ ಹೆಣ್ಮಕ್ಳು ನಾವು ಏನಾದರೂ ಒಂದು ಸಾಧಿಸಬೇಕು ಮಾಡಬೇಕು ಅಂದ್ಕೊಂಡು ಯಾರೆಲ್ಲ ಬಂದಿದ್ದೀರಾ, ಪ್ಲೀಸ್ ಎಲ್ಲರಿಗೂ ನಿಮ್ಮ ಸಪೋರ್ಟ್ ಬೇಕೇಬೇಕು. ಎಲ್ಲರಿಗೂ ಸಪೋರ್ಟ್ ಮಾಡಿ. ನಾನು ಕೂಡ ಆದಷ್ಟು ನಾನು ಯಾರೆಲ್ಲ ಹೊಸಬ್ರು ಬಂದಿದ್ದಾರೆ ಎಲ್ಲರಿಗೂ ಕೂಡ ನಾನು ಸಪೋರ್ಟ್ ಮಾಡ್ತಾಯಿದ್ದೀನಿ. ನಾನು ಅವ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾಯಿದ್ದೀನಿ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನ್ನ ವಿಡಿಯೋನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸರಿನಾ? ಬನ್ನಿ ವಿಡಿಯೋ.
ಮನಿ ಸೇವಿಂಗ್ ಚಾಲೆಂಜ್ ದಿನ ಈ ಥರ ಸೇವಿಂಗ್ ಮಾಡಿದರೆ ಮೂರು ಲಕ್ಷದ ತೊಂಬತ್ತು ಸಾವಿರ ಮನಿ ಸೇವಿಂಗ್ ಮಾಡಬಹುದು. ಫಸ್ಟನ್ನು ನೀವು ಒಂದು ಗೋಲ್ ರೀತಿ ನೀವು ಮಾಡ್ಕೊಳ್ಳಿ. ಅದಾದಮೇಲೆ ನಿಮ್ಮ ಇನ್ಕಮ್ ತಕ್ಕನಾಗೆ ನಾನು ಸೇವಿಂಗ್ ಮಾಡ್ತೀನಿ ಅನ್ನೋದರೆ ಅದು ಇನ್ನೂ ಒಳ್ಳೆಯದು. ನಮ್ಮ ಇನ್ಕಮ್ ಎಷ್ಟು ಬರುತ್ತೆ ಆ ಥರ ಐಡಿಯಾ ಮಾಡಿ ನನಗೆ ಇನ್ಕಮ್ನಲ್ಲಿ ಇಷ್ಟು ಸೇವಿಂಗ್ ಮಾಡಬೇಕು ಅನ್ನೋದನ್ನ ನೀವು ಒಂದು ಗೋಲ್ ರೀತಿ, ಒಂದು ಟಾರ್ಗೆಟ್ ರೀತಿ ಮಾಡಿ ಇಟ್ಕೊಳ್ಳಿ. ಅಷ್ಟನ್ನು ಕೂಡ ನಾನು ಮಾಡಲೇ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ.
ಅದಾದಮೇಲೆ ಈ ಥರ ನನ್ನ ಫ್ಯೂಚರ್ಗೋಸ್ಕರ ನಾನು ಮಾಡ್ಕೋತೀನಿ. ಇಷ್ಟು ದಿನ ಮನಿ ಸೇವಿಂಗ್ ನಾನು ಎಲ್ಲರಿಗೋಸ್ಕರ ಮಾಡಿದೆ, ಮನೆಗೋಸ್ಕರ ಮಾಡಿದ್ರೆ, ಮಕ್ಳಿಗೋಸ್ಕರ ಮಾಡಿದೆ, ಹಸ್ಬೆಂಡ್ಗೋಸ್ಕರ ಮಾಡಿದೆ ಅಂದ್ಕೊಂಡು ನೀವು ತುಂಬ ತುಂಬ ರೀತಿನ ಮನಿ ಸೇವಿಂಗ್ ಮಾಡಿದ್ದೀರಾ. ಆದರೆ ಇವಾಗ ನಿಮಗೋಸ್ಕರ ನೀವು ಮನಿ ಸೇವಿಂಗ್ ಮಾಡಿ, ನಿಮ್ಮ ಫ್ಯೂಚರ್ಗೋಸ್ಕರ. ಯಾಕೆ ಅಂದರೆ ಈಗಿನ ಕಾಲದಲ್ಲಿ ಕಾಲ ಹೇಗೆ ಹೋಗ್ತಾಯಿದೆ ಅಂದರೆ ಯಾರಿಗೂ ಯಾರೂ ಇಲ್ಲ, ಈಗಿರೋರು ನೆಕ್ಸ್ಟು ಚೇಂಜ್ ಆಗಿ ಹೋಗ್ತಾರೆ. ಅಂಥದ್ರಲ್ಲಿ ನಮಗೆ ನಾವು ಸ್ವಲ್ಪ ಸೇಫ್ಟಿಯಾಗಿ ನಾವು ಇಷ್ಟು ಅಂತ ಮನಿ ಅಂತ ಎತ್ತಿಟ್ಕೋಬೇಕಾಗುತ್ತೆ. ಆವಾಗ ನಾವು ನಮಗೆ ನಮ್ಮ ಭಯ ಇರಲ್ಲ. ಆವಾಗ ಮುಂದೆ ಏನಾದರೂ ಆದರೂ ಕೂಡ ನಮಗೆ ಧೈರ್ಯ ಅನ್ನೋದೊಂದು ಇರುತ್ತೆ. ಯಾಕೆಂದರೆ ಕೈಯಲ್ಲಿ ದುಡ್ಡಿಲ್ಲ ಅಂದರೆ ಎಲ್ಲೂ ಹೋಗೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಯಾವ ಸಿಚುವೇಶನ್ ಹೇಗಿರುತ್ತೆ, ಆಮೇಲೆ ಹೆಲ್ತ್ ಹೇಗಿರುತ್ತೆ ಅನ್ನೋದನ್ನ ನಮಗೆ ನಾವು ಮುಂದೆ ಏನಾಗುತ್ತೆ ಅನ್ನೋದು ನಮಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಮಗೋಸ್ಕರ ನಾವು ಒಂದು ತಗೊಳ್ಳೋ ಒಂದು ಇಷ್ಟು ಇನ್ಕಮಲ್ಲಿ ನಮಗೋಸ್ಕರ ಒಂದು ಹತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟು ಅನ್ನೋದನ್ನ ನಾವು ಸೇವಿಂಗ್ ಮಾಡ್ಕೊಂಡು ಹೋಗೋಣ. ಸೇವಿಂಗ್ ಮತ್ತು ಡೈಲಿ ನಿಮಗೆ ಇನ್ಕಮ್ ಬರುತ್ತೆ ಅಂದರೆ ಡೈಲಿ ಮಾಡ್ಕೊಂಡೋಗಿ, ವೀಕ್ಲಿ, ಇಲ್ಲಾಂದರೆ ನನಗೆ ಮಂತ್ಲಿ ಸ್ಯಾಲ್ರಿ ಬರೋದು, ನಾನು ಮಂತ್ಲಿ ಮಾಡ್ತೀನಿ ಅಂದರೆ ಮಂತ್ಲಿ. ಇದು ಮೂರರಲ್ಲಿ ನಿಮ್ಗೆ ಯಾವುದಾಗುತ್ತೆ ಅದು ಮಾಡ್ಕೊಂಡೋಗಿ. Weekly seven days, monthly twenty eight days, yearly double three six days, three hundred thirty six days. ಮತ್ತು ಪರ್ ಡೇ ಒಂದು ಟೂ ಹಂಡ್ರೆಡ್ ರುಪೀಸ್ ನಾವು ಸೇವಿಂಗ್ ಮಾಡ್ತೀನಿ ಅಂತ ಹೇಳಿದ್ರೆ ನನಗೆ ಅಷ್ಟಾಗುತ್ತೆ, ನನಗೆ ಅಷ್ಟು ಇನ್ಕಮ್ ಇದೆ, ಒಂದು ಟೂ ಹಂಡ್ರೆಡ್ ರುಪೀಸ್ ನಾನು ಮಾಡ್ಕೊಂಡು ಹೋಗ್ತೀನಿ ಅನ್ನೋದಾಗಿದ್ದರೆ ಆರಾಮಾಗಿ ನೀವು ಒಂದು ಮೂರು ಲಕ್ಷ ನಾಲ್ಕು ಲಕ್ಷವರೆಗೂ ರೀಚ್ ಆಗಬಹುದು. ಸೆವೆನ್ ಡೇಸ್ಗೆ ಟೂ ಹಂಡ್ರೆಡ್ ರುಪೀಸ್ ಅಂದರೆ ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಒಂದು ವಾರಕ್ಕೆ ನೀವು ಇನ್ನೂರು ರೂಪಾಯಿಂದ ಹಾಕಿದ್ರೆ ಒಂದು ಸಾವಿರದ ನಾನ್ನೂರು ರೂಪಾಯಿ ನಿಮಗೆ ಸೇವಿಂಗ್ ಮಾಡ್ಬೋದು, ಸರಿನಾ? ಅದೇ ಒಂದು ಮಂತ್ಗೆ ಒಂದು ಸಾವಿರದ ನಾನ್ನೂರು ರೂಪಾಯಿ ಅಂತ ನೀವು ಒಂದು ಮಂತಲ್ಲಿ ನಾಲ್ಕು ವಾರ ಬರುತ್ತೆ. ನಾಲ್ಕು ವಾರಕ್ಕೆ ನೀವು ಐದು ಸಾವಿರದ ಆರುನೂರು ರೂಪಾಯಿಯನ್ನು ಒಂದು ತಿಂಗಳಿಗೆ ನೀವು ಆರಾಮಾಗಿ ಸೇವಿಂಗ್ ಮಾಡ್ಕೊಬರ್ಬೋದು, ಸರಿನಾ? ಮತ್ತು ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಐದು ಸಾವಿರದ ಆರುನೂರು ರೂಪಾಯಿ ತಿಂಗಳಿಗೆ ನೀವು ಎಷ್ಟು ಸೇವಿಂಗ್ ಮಾಡ್ತೀನಿ ಅಂದರೆ ಒಂದು ವರ್ಷಕ್ಕೆ ಅರವತ್ತ ಏಳು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಸುಮ್ಮನೆ ನೀವು ಮನೆಯಲ್ಲಿ ಸೇವಿಂಗ್ ಮಾಡ್ಕೊಂಡು ಹೋಗ್ತೀನಿ ಅಂದರೆ ನೀವು ಇದನ್ನು ಮನಿ ಸ್ವಲ್ಪ ದುಡ್ಡನ್ನು ಸೇರಿಸಿ ಸೇವಿಂಗ್ ಮಾಡೋಕ್ಕಾಗಲ್ಲ. ಮತ್ತು ಐದು ವರ್ಷಕ್ಕೆ ಸೇವಿಂಗ್ ಮಾಡ್ತೀನಿ ಅಂದರೆ ಒಂದು ವರ್ಷಕ್ಕೆ ಅರವತ್ತು ಸಾವಿರದ ಏಳ್ನೂರ ಏಳು ಸಾವಿರದ ಇನ್ನೂರು ರೂಪಾಯಿ ಅಂದರೆ ಐದು ವರ್ಷಕ್ಕೆ ಮೂರು ಲಕ್ಷದ ಮೂವತ್ತಾರು ಸಾವಿರ ರೂಪಾಯಿ ನಿಮಗೆ ಆರಾಮಾಗಿ ಸೇವಿಂಗ್ ಆಗುತ್ತೆ, ಸರಿನಾ? ಇಷ್ಟು ನೀವು ಸೇವಿಂಗ್ ಮಾಡ್ಕೊಂಡು ಬರ್ತೀನಿ ಅಂದರೆ ಖಂಡಿತವಾಗ್ಲೂ ನಿಮಗೋಸ್ಕರ ನೀವು ಸೇವಿಂಗ್ ಮಾಡಿಡಿ. ಯಾರೂ ಕೂಡ ನಿಮಗೆ ಕೊನೆ ಕಾಲದಲ್ಲಿ ಕೈ ಹಿಡಿಯೋರು ಯಾರೂ ಕೂಡ ಇರಲ್ಲ. ಯಾರೋ ಒಬ್ಬೊಬ್ಬರು ಪುಣ್ಯವಂತರಿಗೆ ಮಾತ್ರ ಆ ಥರ ಸಿಗ್ತಾರೆ, ಎಲ್ಲರಿಗೂ ಕೂಡ ಆ ಥರ ಸಿಗಲ್ಲ. ಇಲ್ಲ ನಮ್ಮ ಕೈಯಲ್ಲಿ ದುಡ್ಡಿದೆ ಅನ್ನೋರಿಗೆ ಮಾತ್ರ ದುಡ್ಡು ನಿಮ್ಮ ಮುಖ ನೋಡಲಿಲ್ಲ ಅಂದರೂ ಕೂಡ ದುಡ್ಡಿನ ಮುಖ ನೋಡಿದ್ರು ನೋಡ್ ಆದರೂ ಕೂಡ ನಿಮ್ಮನ್ನು ಯಾರಾದರೂ ನೋಡ್ಕೋತಾರೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಪ್ಲೀಸ್ ನಮಗೆ ಒಂದು ಐವತ್ತು ವರ್ಷ ಆಗೋಯ್ತು ಅನ್ನೋ ಅಂದವರು ಪ್ಲೀಸ್ ನಿಮಗೋಸ್ಕರ ನಲ್ವತ್ತು ವರ್ಷ ಐವತ್ತು ವರ್ಷದಲ್ಲಿ ನೀವು ಒಂದು ಸೇವಿಂಗ್ ಅಂತ ಎತ್ತಿಟ್ಕೊಳ್ಳಿ. ಅದರಿಂದ ಮುಂದೆ ಎತ್ಕೊ ಮುಂದೆನೂ ಕೂಡ ಸೇವಿಂಗ್ ಮಾಡಿ ಇಟ್ಕೊಂಡ್ರೆ ಇನ್ನೂ ಕೂಡ ಒಳ್ಳೆಯದು. ಇಲ್ಲ ನನಗೆ ಸೇವಿಂಗ್ ಮಾಡೋಕ್ಕಾಗಲಿಲ್ಲ, ಮನೆ ಮಕ್ಕಳು ಅಂತ ಸೇವಿಂಗ್ ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ಪರವಾಗಿಲ್ಲ, ಒಂದು ನಲ್ವತ್ತೈವತ್ತು ವರ್ಷದಲ್ಲಿ ಸೇವಿಂಗ್ ಅಂತ ನೀವು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಅದಾದಮೇಲೆ ಅಷ್ಟು ನನಗೆ ಇನ್ನೂರು ರೂಪಾಯಿ ಹಾಗೆ ಆಗಲ್ಲ, ಏನು ಮಾಡಲಿ ಅಂತ ಹೇಳ್ದವರು ಕೂಡ ಅದರಲ್ಲಿ ಆಫ್ ಆದರೂ ಮಾಡ್ಕೊಳ್ಳಿ. ಡೇ ಒನ್ ಒಂದು ನೂರು ರೂಪಾಯಿ ಹಂಗಾದರೂ ಮಾಡ್ಕೊಳ್ಳಿ. ನೂರು ರೂಪಾಯಿಂದ ಮಾಡಿದ್ರೆ ಒಂದು ವಾರಕ್ಕೆ ಏಳು ದಿನ, ಏಳು ದಿನಕ್ಕೆ ಏಳ್ನೂರು ರೂಪಾಯಿ, ಮಂತು ಎರಡು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಇಯರ್ ಬಂದು ಒನ್ ಇಯರ್ಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಅಂದರೆ ಆರಾಮಾಗಿ ನೀವು ಮೂವತ್ತ ಮೂರು ಸಾವಿರ ರೂಪಾಯಿ ಆರುನೂರು ರೂಪಾಯಿ, ಮೂವತ್ತ್ಮೂರು ಸಾವಿರದ ಆರುನೂರು ರೂಪಾಯಿನ ನೀವು ಒಂದು ವರ್ಷಕ್ಕೆ ಮಾಡ್ಕೋಬೋದು. ಅದನ್ನೇ ಡಬ್ಬಲ್ ಮಾಡಿ ಐದು ವರ್ಷಕ್ಕೆ ಒಂದು ಲಕ್ಷದ ಅರವತ್ತೆಂಟು ಎಂಟು ಸಾವಿರ ನೀವು ಐದು ವರ್ಷಕ್ಕೆ ನೀವು ಮಾಡ್ಕೋಬಹುದು, ಸರಿನಾ? ಇದೆಲ್ಲ ಇಷ್ಟು ನಾನು ಸೇವಿಂಗ್ ಮಾಡ್ತೀನಿ ಅಂದರೆ ಯಾರು ಕೊಡ್ತಾರೆ? ಯಾರೂ ಕೊಡೋಕ್ಕಾಗಲ್ಲ. ಅದಲ್ಲದೆ ನೀವು ಕೈಯಲ್ಲಿ ಇಷ್ಟೆಲ್ಲ ಅಮೌಂಟನ್ನ ನೀವು ಕೈಯಲ್ಲಿ ಇಟ್ಕೊಂಡಿದ್ರೆ ಖಂಡಿತವಾಗ್ಲೂ ಅದು ಖರ್ಚಾಗಲೇ ಆಗುತ್ತೆ. ಅದನ್ನು ನೆನ್ಪಿಟ್ಕೊಳ್ಳಿ. ಆಮೇಲೆ ದುಡ್ಡನ್ನು ನೀವು ಬೀರುಲೇ ಆಗಲಿ, ನೀವು ಪರ್ಸ್ನಲ್ ಎಲ್ಲಾದರೂ ಇಟ್ಟಿದ್ರೂ ಕೂಡ ಅದು ನಿಮಗೆ ಮತ್ತೆ ದುಡ್ಡಿಗೆ ದುಡ್ಡು ಸೇರಿಸಿ ಕೊಡೋಕ್ಕಾಗಲ್ಲ. ಅದು ನೀವು ಎಷ್ಟು ಇಟ್ಟಿರ್ತೀರ ಅಷ್ಟೇ ಇರುತ್ತೆ. ಅದಕ್ಕೋಸ್ಕರ ಯಾವುದ್ರ ಮೇಲಾದರೂ ಇನ್ವೆಸ್ಟ್ ಮಾಡಿ, ಸರಿನಾ? ಯಾವುದ್ರ ಮೇಲಾದರೂ ಇನ್ವೆಸ್ಟ್ ಮಾಡಿದ್ರೆ ಇನ್ವೆಸ್ಟ್ ಮಾಡಿ. ಸರಿ ಆಯಿತು, ಐದು ವರ್ಷಕ್ಕೆ ನಾವು ಮೂರು ಲಕ್ಷದ ತೊಂಬತ್ತು ಸಾವಿರ ಸೇವಿಂಗ್ ಮಾಡಬೇಕು ಅಂತ ಹೇಳಿದ್ರಲ್ಲ, ಹೇಗೆ ಮಾಡಬೇಕು? ಇವು ಇಲ್ಲಿ ನೋಡಿದ್ರೆ ನೀವು ಮೂರು ಲಕ್ಷದ ಮೂವತ್ತಾರು ಸಾವಿರ ರೂಪಾಯಿ ಆಯಿತು ಅಂತ ಹೇಳ್ತೀರಾ ಐದು ವರ್ಷಕ್ಕೆ. ಮೂವತ್ತು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿವರೆಗೂ ನಾವು ರೀಚ್ ಮಾಡಬೇಕು ಅಂದರೆ ನೀವು ಮನೇಲಿ ಇಟ್ಟಿದ್ರೆ ಕೂಡ ಇಷ್ಟು ನಿಮಗೆ ಹಣನ ಮೊತ್ತವಾಗಿ ನಿಮಗೆ ಕೈಗೆ ಸಿಗಲ್ಲ. ಯಾಕೆಂದರೆ ದುಡ್ಡು ನೀವು ಕೈಯಲ್ಲಿ ಇಟ್ಕೊಂಡ್ರೆ ಎಷ್ಟಿರುತ್ತೆ ಅಷ್ಟೇ ಇರುತ್ತೆ. ಅದಲ್ಲದೆ ನಿಮಗೆ ಆ ದುಡ್ಡು ಜಾಸ್ತಿಯಾಗಿ ಬರಲ್ಲ. ನೀವು ಒಂದು ಪೋಸ್ಟ್ ಆಫೀಸಲ್ಲೋ ಪೋಸ್ಟ್ ಆಫೀಸಲ್ಲಿ ಆರ್ ಡಿ ಓಪನ್ ಮಾಡಿ ಅದರಲ್ಲಿ ಇಂಟ್ರೆಸ್ಟ್ ಬಂದು ಫೈವ್ ಪಾಯಿಂಟ್ ಏಯ್ಟ್ ಇರುತ್ತೆ, ಇಲ್ಲ ಸಿಕ್ಸ್ ಪಾಯಿಂಟ್ ಏಯ್ಟ್ ಇರುತ್ತೆ. ನೀವು ಹೋಗಿ ವಿಚಾರಿಸಿ ಯಾವ ಥರ ಇದೆ ಆರ್ ಡಿದು ಇನ್ಕಮ್ ಅಂದ್ಕೊಂಡು, ಇಂಟ್ರೆಸ್ಟ್ ಅಂದ್ಕೊಂಡು ನೀವು ಅಲ್ಲೋಗಿ ವಿಚಾರಿಸಿ. ಮಂತ್ಲಿ ನೀವು ಐದು ಸಾವಿರದ ಆರುನೂರು ರೂಪಾಯಿ ನೀವು ತೊಗೊಂಡೋಗಿ ಪೋಸ್ಟ್ ಆಫೀಸ್ಗೆ ಕಟ್ಬೋದು. ಇಲ್ಲ ನಾನು ಬ್ಯಾಂಕಲ್ಲಿ ಆರ್ ಡಿ ಓಪನ್ ಮಾಡ್ತೀನಿ, ನನ್ನ ಬ್ಯಾಂಕೇ ಪಕ್ಕ ಇದೆ ಅನ್ನೋದಾಗಿದ್ದರೆ ಬ್ಯಾಂಕ್ ಆರ್ ಡಿ ಕೂಡ ಮಾಡಿ. ಒಂದು ಸಿಕ್ಸ್ ಪಾಯಿಂಟ್ ಏನೋ ಇರುತ್ತೆ ಅಲ್ಲೂ ಕೂಡ. ಆವಾಗ ನಿಮಗೆ ನೀವು ಯಾ ಎಷ್ಟು ನೀವು ಐದು ಸಾವಿರದ ಆರುನೂರು ರೂಪಾಯಿ ತಿಂಗ್ಳು ತಿಂಗಳು ಸೇರಿಸ್ಕೊಂಡು ಹೋಗ್ತೀರಾ, ಅದನ್ನು ನೀವು ಕಟ್ಟಿದ್ರೆ ಐದು ವರ್ಷಕ್ಕೆ ನಿಮಗೆ ಮೂರು ಲಕ್ಷದ ತೊಂಬತ್ತು ಸಾವಿರದ ಮುನ್ನೂರ ಎರಡು ರೂಪಾಯಿ ನಿಮಗೆ ಬರುತ್ತೆ, ಸರಿನಾ? ಇಂಟ್ರೆಸ್ಟು ನಿಮಗೆ ಎರಡು ಸಾವಿರದ ಇನ್ನೂರ ಹದಿನಾಲ್ಕು ರೂಪಾಯಿ ಹಾಕಿ ನಿಮಗೆ ಇಂಟ್ರೆಸ್ಟಾಗಿ ಕೊಡ್ತಾರೆ. ಅದಾದಮೇಲೆ ಒನ್ ಮಂತು ನೀವು ಐದು ಸಾವಿರದ ಆರುನೂರು ರೂಪಾಯಿ ಕಟ್ಟರೆ ಒನ್ ಇಯರ್ಗೆ ಅರವತ್ತೇಳು ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ. ಒನ್ ಮಂತ್ಗೆ ನಿಮಗೆ ಎರಡು ಸಾವಿರ ರೂಪಾಯಿ ಎಕ್ಸ್ಟ್ರಾ ನಿಮಗೆ ಕೊಡ್ತಾರೆ. ಅದಾದಮೇಲೆ ಅದನ್ನೇ ಕ್ಯಾಲ್ಕುಲೇಟರ್ ಹಾಕಿ ಮೂರು ಲ ಐದು ಮೂ ಐದು ವರ್ಷಕ್ಕೆ ನಿಮಗೆ ಮೂರು ಲಕ್ಷದ ತೊಂಬತ್ತು ಸಾವಿರದ ಮುನ್ನೂರ ಇನ್ನೂರು ರೂಪಾಯಿನ ನಿಮಗೆ ಐದು ವರ್ಷಕ್ಕೆ ಕೊಡ್ತಾರೆ, ಸರಿನಾ? ಯಾರೆಲ್ಲ ಈ ಥರ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನಿಮಗೆ ಹೆಲ್ಪ್ ಆಗೋ ವಿಡಿಯೋ, ಪ್ಲೀಸ್ ಯಾರು ಸ್ಕಿಪ್ ಮಾಡ್ದೇ ಲಾಸ್ಟ್ವರೆಗೆ ನೋಡಿ. ಅದಕ್ಕೆ ಹೇಳೋದು ನಾನು, ನಾವು ಫಸ್ಟಿಂದ ಹೇಳ್ಕೊಂಡು ಬರ್ತೀವಿ, ಆವಾಗ ನಿಮಗೇನು ಅಷ್ಟು ನೀವು ಅನಿಸಲ್ಲ. ಯಾವಾಗೆಲ್ಲ ನೀವು ಫಸ್ಟಿಂದ ಲಾಸ್ಟ್ವರೆಗೂ ವೀಡಿಯೋ ನೋಡ್ತೀರಾ, ಲಾಸ್ಟಲ್ಲಿ ನಿಮಗೆ ಅರ್ಥ ಆಗೋ ಅಷ್ಟು ಇದಿರುತ್ತೆ, ಟಾಪಿಕ್ಗಳಿರುತ್ತೆ. ಅದಕ್ಕೆ ನಾನು ಹೇಳೋದು, ಯಾವತ್ತೂ ಕೂಡ ನೀವು ಅರ್ಧಕ್ಕೇ ಸ್ಕಿಪ್ ಮಾಡ್ತಾ ಸ್ಕಿಪ್ ಮಾಡ್ತಾ ವಿಡಿಯೋ ನೋಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಯಾವಾಗ ನಿಮ್ಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ ಏನೆಲ್ಲ ನಮಗೆ ಸ್ಕೀಮ್ಗಳಿದೆ, ಯಾವ ಥರ ಸೇವಿಂಗ್ ಮಾಡಬೇಕು, ಯಾವ ಥರ ಇನ್ಕಮ್ನ ಸೇವಿಂಗ್ ಮಾಡ್ಕೊಂಡು ಹೋಗಬೇಕು, ಯಾವ ಥರ ಇಂಟ್ರೆಸ್ಟ್ ಎಲ್ಲ ಇರುತ್ತೆ, ಯಾವುದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೆ ಅನ್ನೋದನ್ನ ನಿಮಗೆ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡಿ. ಆಮೇಲೆ ಸೇವಿಂಗ್ ಅನ್ನೋದು ಏನು ಡೈಲಿ ಡೈಲಿ ಸೇವಿಂಗ್ ಅಂದ್ಕೊಂಡಿರ್ತೀರಾ ಅಂತ ಹೇಳಿದ್ರೆ, ಸೇವಿಂಗ್ ಅನ್ನೋದು ಒಂದು ಲೇಜಿ ಪದ ಅಂತ ನಿಮ್ಗೆ ಅನಿಸಿದ್ರೆ ಅದು ಎಷ್ಟು ಜನಕ್ಕೆ ಒಳ್ಳೆಯದಾಗಿದೆ, ಎಷ್ಟೆಲ್ಲ ಜನಕ್ಕೆ ಯೂಸ್ ಆಗಿದೆ ಅನ್ನೋದು ನಿಮಗೆ ಗೊತ್ತಾಗಲ್ಲ ಅನಿಸುತ್ತೆ. ತುಂಬ ಯೂಸ್ ಆಗುತ್ತೆ. ಯಾರೆಲ್ಲ ನೀವು ಆ ಥರ ಹೇಳ್ತೀರಾ, ಏನು ಸೇವಿಂಗ್ ಸೇವಿಂಗ್ ಅಂತ ಯಾವಾಗಲೂ ಹೇಳ್ತೀರಾ ಅನ್ನೋರು ಕೂಡ ನೀವು ಒಂದು ಸತಿ ಸೇವಿಂಗ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ನಿಮಗೆ ದುಡ್ಡು ಜಾಸ್ತಿ ಇರ್ಬೋದು, ಜಾಸ್ತಿ ಇದ್ದರೂ ಕೂಡ ಇವಾಗಿರೋರು ನಾಳೆ ಮೇಲಿರೋರು ಕೆಳಗೆ ಬರ್ತಾರೆ, ಕೆಳಗಿರೋರು ಮೇಲು ಮೇಲೆ ಹೋಗಲೇ ಹೋಗ್ತಾರೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಪ್ಲೀಸ್ ನೀವು ಆ ಥರ ಲೇಸಿಯಾಗಿ ಇರಬೇಡಿ, ನೀವು ಸೇವಿಂಗ್ ಮಾಡಿ ಮುಂದೆ ಬನ್ನಿ. ಮುಂದೆ ಬಂದಿದ್ದೀರಾ ಅನಿಸುತ್ತೆ, ಈ ಥರ ನೀವು ಕಾಮೆಂಟ್ ಮಾಡಿ ಹೇಳ್ತೀರಾ ಅಂದರೆ ಮುಂದೆ ಬಂದಿದ್ದೀರಾ ಅನಿಸುತ್ತೆ. ಹಾಗಾಗಿ ದುಡ್ಡನ್ನು ಯಾವತ್ತೂ ನೀವು ಇನ್ವಾಲ್ವ್ ಮಾಡೋಕ್ಕೆ ಹೋಗಬೇಡಿ. ಒಂದಲ್ಲ ಒಂದು ಇನ್ವೆಸ್ಟ್ ಮಾಡಿ, ಒಂದಲ್ಲ ಒಂದು ಸೇವಿಂಗ್ ಮಾಡಿಕೊಂಡು ಹೋಗಿ ಪ್ಲೀಸ್. ಇವಾಗ ನಿಮ್ಗೆ ಅರ್ಥ ಆಗಲ್ಲ, ನಾಳೆ ದಿನ ಏನಾದರೂ ಪ್ರಾಬ್ಲಮ್ ಆಗಿ ನೀವು ಒಂದು ಕೆಳಗಡೆ ಬಿದ್ದೆ ಅಂದರೂ ಯಾರೂ ಕೂಡ ನಿಮ್ಮನ್ನು ಎತ್ತಕ್ಕೆ ಬರಲ್ಲ. ಯಾಕೆಂದರೆ ಅವ್ರ ಜೀವನನೇ ಅವ್ರು ನೋಡ್ಕೊಳ್ಳೋಕ್ಕಾಗುತ್ತೆ. ಹಾಗಾಗಿ ಯಾರೂ ಕೂಡ ನಿಮ್ಮ ಕೈ ಹಿಡಿಯೋಕ್ಕೆ ಬರಲ್ಲ, ಎಲ್ಲರೂ ದುಡ್ಡಿದ್ರೆ ಮಾತ್ರ ಅಂತ ಕೆಲವು ಜನ ಇದ್ದಾರೆ. ಕೆಲವು ಜನ ಮನ್ಸಾರೆ ಮಾಡೋರು ಇದ್ದಾರೆ, ಅಂದರೆ ಈ ಥರ ಜನಗಳು ಇದ್ದಾರೆ. ಯಾಕೆಂದರೆ ತುಂಬ ಜನದಿಂದ ನಾವು ದುಡ್ಡಿಂದ ದುಡ್ಡಿಟ್ಕೊಂಡು ನಾವು ಯಾರಿಗೂ ಕೂಡ ಏನು ಇದು ಮಾಡ್ದೇ ನಾವು ಬೆಳೆದಿರೋದ್ರಿಂದ ನಮಗೆ ಆ ಥರ ಟೈಮಲ್ಲಿ ಯಾರೂ ಕೂಡ ನಮಗೆ ಬಂದು ಕೈ ಹಿಡಿಯಲ್ಲ. ಅದಕ್ಕೋಸ್ಕರ ಹೇಳ್ತೀನಿ, ಪ್ಲೀಸ್ ಎಲ್ಲರೂ ಸೇವಿಂಗ್ ಮಾಡಿ, ನಿಮಗೆ ಎಷ್ಟಾಗುತ್ತೆ ಅಷ್ಟು ಸೇವಿಂಗ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಪೂರ್ತಿಯಾಗಿ ಅರ್ಥ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸರಿನಾ? ಮತ್ತು ನಿಮಗೆ ಇದರಲ್ಲಿ ಯಾವ ಥರ ವಿಡಿಯೋ ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ನಿಮಗೆ ಯಾವ ಥರ ಎಲ್ಲ ವಿಡಿಯೋ ಬೇಕು ಅನ್ನೋದನ್ನ ನಾನು ನಿಮಗೆ ವಿಡಿಯೋ ಮಾಡಿ ಹೇಳ್ತೀನಿ. ಮತ್ತು ನಿಮಗೆ ಯಾರಾದರೂ ವಿಶ್ ಮಾಡಬೇಕು, ಯಾರಿಗಾದರೂ ಹಾಯ್ ಹೇಳಬೇಕು ಅನ್ನೋದ್ರು ಕೂಡ ಕಮೆಂಟ್ ಮಾಡಿ ಹೇಳಿ, ನನಗೆ ಹಾಯ್ ಅಂತ ಹೇಳ್ತೀನಿ, ವಿಶ್ ಮಾಡ್ತೀನಿ. ವೆಡ್ಡಿಂಗು, ಬರ್ಟ್ ಬರ್ತಡೇ ಏನೆಲ್ಲ ಇದ್ದರೂ ಕೂಡ ನಾನು ಅದನ್ನು ಅವ್ರಿಗೆ ವಿಶ್ ಮಾಡಿ ನಿಮ್ಮ ಮೂಲಕ ಅದನ್ನು ಅವ್ರಿಗೆ ತಲುಪಿಸ್ತೀನಿ. ಮತ್ತು ಒಬ್ಬರು ಬಂದು ನನಗೆ ಎರಡು ಲಕ್ಷ ಸಾಲ ಇದೆ, ಅದನ್ನು ಹೇಗೆ ತೀರಿಸ್ಬೇಕು, ನನ್ನ ಹತ್ರ ಗೋಲ್ಡು ಇಲ್ಲ ಅಂತ ಕಮೆಂಟ್ ಮಾಡಿದರು. ಪ್ಲೀಸ್ ನಾನು ರಿಪ್ಲೈ ಮಾಡಿ ರಿಪ್ಲೈ ಮಾಡಿದ್ದೀನಿ, ಆದರೆ ಪೂರ್ತಿಯಾಗಿ ನನಗೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ನಾನು ಎರಡು ಲಕ್ಷ ಸಾಲ ಇದೆ, ಗೋಲ್ಡ್ ಇಲ್ಲ ಅಂತ ಹೇಳಿದ್ದೀರ, ಬಟ್ ನಿಮ್ಮ ಇನ್ಕಮ್ ಎಷ್ಟು ಅಂತ ಪ್ಲೀಸ್ ಕಮೆಂಟ್ ಮಾಡಿ ಇನ್ನೊಂದು ಸತಿ ಹೇಳಿ. ಅದನ್ನು ನಾನು ಖಂಡಿತವಾಗ್ಲೂ ವೀಡಿಯೋ ಮಾಡಿ ಹೇಳ್ತೀನಿ ನಾನು ನಿಮಗೆ, ಸರಿನಾ? ಖಂಡಿತವಾಗ್ಲೂ ನನಗೆ ತಪ್ಸಲ್ಲ, ವೀಡಿಯೋ ಮಾಡಲೇ ಮಾಡ್ತೀನಿ. ಯಾರು ನನಗೆ ಕಮೆಂಟ್ ಮಾಡಿದ್ರಿ ಈ ವಿಡಿಯೋ ಅವರು ನೋಡ್ತಾ ಇದ್ದರೆ ಪ್ಲೀಸ್ ಮತ್ತೊಂದು ಸರಿ ನನಗೆ ಕಮೆಂಟ್ ಮಾಡಿ ಹೇಳಿ. ಮತ್ತು ಆ ಥರ ನಿಮಗೋಸ್ಕರನೇ ನಾನು ವೀಡಿಯೋ ಮಾಡಿ ಹಾಕ್ತೀನಿ ಹೇಗೆಲ್ಲ ಸಾಲ.